ಮೊದಲ ಬಾರಿಗೆ Kadaba ಪಟ್ಟಣ ಪಂಚಾಯತಿನ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ವಾರ್ಡ್ಗಳ ಅಭ್ಯರ್ಥಿಗಳು ಮತಯಾಚನೆಗಾಗಿ Kadaba ನಗರದ ಮುಖ್ಯ ರಸ್ತೆಯಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಎಲ್ಲ ಮತದಾರ ಬಂಧುಗಳು ಈ ಒಂದು ಅಭ್ಯರ್ಥಿಗಳನ್ನ ಎಲ್ಲ ಕಾರ್ಯಕರ್ತ ಬಂಧುಗಳು ದಯಮಾಡಿ ಎದುರುಗಡೆಗೆ ಹೋಗಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದ ಮತವನ್ನ ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಗೆ ನೀಡಿ ಮೊದಲ ಬಾರಿಗೆ Kadaba ಪಟ್ಟಣ ಪಂಚಾಯತಿನ ಚುಕ್ಕಾಣಿ ಹಿಡಿಯುವಂತೆ ತಾವೆಲ್ಲರೂ.
ಮೊದಲ ಬಾರಿಗೆ Kadaba ಪಟ್ಟಣ ಪಂಚಾಯತಿನ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ವಾರ್ಡ್ಗಳ ಅಭ್ಯರ್ಥಿಗಳು ಮತಯಾಚನೆಗಾಗಿ Kadaba ನಗರದ ಮುಖ್ಯ ರಸ್ತೆಯಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಎಲ್ಲ ಮತದಾರ ಬಂಧುಗಳು ಈ ಒಂದು ಅಭ್ಯರ್ಥಿಗಳನ್ನ ಎಲ್ಲ ಕಾರ್ಯಕರ್ತ ಬಂಧುಗಳು ದಯಮಾಡಿ ಎದುರುಗಡೆಗೆ ಹೋಗಿ.
बोलो भारत माता की, बोलो भारत माता की। भारतीय जनता पार्टी के, भारतीय जनता पार्टी की।
ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದ ಮತವನ್ನು ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಗೆ ನೀಡಿ ಮೊದಲ ಬಾರಿಗೆ Kadaba ಪಟ್ಟಣ ಪಂಚಾಯತಿನ ಚುಕ್ಕಾಣಿ ಹಿಡಿಯುವಂತೆ ತಾವೆಲ್ಲರೂ.